ನಮಸ್ಕಾರ, Uttar Karnataka Newsನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಮದುವೆಯಾಗಿ ತಿಂಗಳಿಗೆ ಗಂಡನನ್ನೇ ಕೊಂದು ಮಹಿಳೆಯೊಬ್ಬಳು ಮಾವನ ಜೊತೆ ಓಡಿ ಹೋಗಿರುವಂತಹ ಒಂದು ಹೃದಯ ವಿದ್ರಾವಕ ಘಟನೆ ಔರಂಗಾಬಾದ್ನಲ್ಲಿ ನಡೆದಿದೆ. ಮದುವೆ ಆದ ನಲವತ್ತೈದು ದಿನಕ್ಕೆ ಪ್ರಿಯಕರನ ಜೊತೆ ಸೇರಿ ಕೊಲೆ ಮಾಡಿದ್ದು. ಈ ಘಟನೆಯು ಇತ್ತೀಚೆಗೆ ಮೇಘಾಲಯದಲ್ಲಿ ನಡೆದ ರಾಜ ರಘುವಂಶಿ ಹತ್ಯೆಯನ್ನು ನೆನಪಿಸುತ್ತದೆ. ಅಲ್ಲಿ ಕೂಡ ಸೋನಂ ತನ್ನ ಪ್ರಿಯಕರನ ಪ್ರಿಯಕರಾದ ರಾಜ್ ಕುಶ್ವಾಹನ ಜೊತೆ ಸೇರಿ ಹನಿಮೂನ್ಗೆ ಹೋದಾಗ ಗಂಡನನ್ನ ಹತ್ಯೆ ಮಾಡಿಸಿದಳು. ಔರಂಗಾಬಾದ್ ಪೊಲೀಸರು ಈ ಪ್ರಕರಣವನ್ನ ಭೇದಿಸಿದ್ದು, ಮೃತ ಪ್ರಿಯಾಂಶು ಆಲಿಯಾ ಛೋಟು ಅವರ ಪತ್ನಿ ಗುಂಜಾ ಸಿಂಗ್ ಸೇರಿದಂತೆ ಮೂವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಜೂನ್ ಇಪ್ಪತ್ನಾಲ್ಕರ ರಾತ್ರಿ ನಂಬಿನಗರ್ ಪೊಲೀಸ್ ಠಾಣಾ ಪ್ರದೇಶದ ಲೆಂಬೋಕಾಪ್ ಬಳಿ ಈ ಒಂದು ಘಟನೆ ನಡೆದಿರುವಂಥದ್ದು. ಪ್ರಿಯಾಂಶು ಗುಂಡಿಕ್ಕಿ ಕೊಲ್ಲಲಾಗಿತ್ತು. ಈ ಕುರಿತು ಎಸ್ ಪಿ ಅಂಬರೀಶ್ ರಾಹುಲ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಈ ಕೊಲೆಗೆ ಸೂತ್ರಧಾರಿ ಪ್ರಿಯಾಂಶು ಅವರ ಪತ್ನಿ ಗುಂಜಾ ಸಿಂಗ್. ಆಕೆಗೆ ತನ್ನ ತಂದೆಯ ಅಕ್ಕನ ಗಂಡ ಅಂದರೆ ಮಾವನ ಮಾವನಾದಂಥ ಜೀವನ್ ಸಿಂಗ್ ಜೊತೆ ಅಕ್ರಮ ಸಂಬಂಧವಿತ್ತು. ಮದುವೆ ನಂತರ ಪ್ರಿಯಾಂಶು ಅವರ ಸಂಬಂಧಕ್ಕೆ ಅಡ್ಡಿಯಾಗ್ತಿದ್ದ. ಹೀಗಾಗಿ ಇಬ್ಬರು ಶೂಟರ್ಗಳನ್ನ ನೇಮಿಸಿಕೊಂಡು ಕೊಲ್ಲಲು ಸಂಚನ್ನು ರೂಪಿಸಿದ್ರು. ಜೂನ್ ಇಪ್ಪತ್ನಾಲ್ಕರಂದು ಪ್ರಿಯಾಂಶು ರಾತ್ರಿ ಗ್ರಾಮವಾದ ಬರ್ವಾನ್ಗೆ ಬೈಕ್ನಲ್ಲಿ ಹಿಂದಿರುಗುತ್ತಿದ್ದಾಗ ಗುಂಡು ಹಾರಿಸಲಾಗಿದೆ. ಪೊಲೀಸರು ತಕ್ಷಣ ಕ್ರಮ ಕೈಗೊಂಡು ವಿಶೇಷ ತನಿಖಾ ತಂಡವನ್ನು ರಚಿಸಿದರು. ಎಸ್ I T Gunja Singh, Jaishankar ಮತ್ತು ಮುಖೇಶ್ ಶರ್ಮಾ ಅವರನ್ನು ಬಂಧಿಸಿದೆ. ಇನ್ನು ವಿಚಾರಣೆಯ ಸಮಯದಲ್ಲಿ ತನ್ನ ಗಂಡನ ಕೊಲೆಯಲ್ಲಿ ತನ್ನ ಕೈವಾಡ ಇದೆ ಅಂತ ಗೂಂಜಾ ಒಪ್ಪಿಕೊಂಡಿದ್ದಾಳೆ. ಪೊಲೀಸರು ಜೀವನ್ ಸಿಂಗ್ನನ್ನು ಕೂಡ ಬಂಧಿಸಿದ್ದಾರೆ. ಇತ್ತೀಚೆಗೆ ನಡೆದ ಮತ್ತೊಂದು ಪ್ರಕರಣದಲ್ಲಿ ಕೂಡ ಪೂಜಾ ಎಂಬ ಮಹಿಳೆ ತನ್ನ ಪ್ರಿಯಕರ ಕಮಲೇಶ್ ಯಾದವ್ ಜೊತೆ ಸೇರಿ ತನ್ನ ಪತಿ ಬಿಕ್ಕುವನ್ನು ಕೂಡ ಹತ್ಯೆ ಮಾಡಿದ್ಲು. ಅಂದ್ರೆ ಸಮಾಜ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದನ್ನ ನಾವು ಇಲ್ಲಿ ಒಂದ್ಸಲ ಮನನ ಮಾಡ್ಕೊಳ್ಬೇಕು. ಸ್ವಂತ ಗಂಡಂದಿರನ್ನ ಕೊಲ್ಲುವಂತಹ ಪ್ರವೃತ್ತಿ ಇದು ಎಷ್ಟಕ್ಕೂ ಮೆಚ್ಚುವಂಥದ್ದು. ಸ್ವಂತ ಗಂಡ ಅಂದರೆ ನಮ್ಮ ಪೂರ್ವಜರು ಮತ್ತೆ ಪೂರ್ವದ ನಮ್ಮ ಸ್ವತಂತ್ರ ಭಾರತದಲ್ಲಿ ಪೂರ್ವಜರು ಮತ್ತೆ ನಮ್ಮ ಹಿರಿಯರು ಸಂಪ್ರದಾಯಬದ್ಧವಾಗಿ ಮನೆಯಲ್ಲಿರುವಂಥ ಗಂಡನನ್ನ ದೇವರಂತ ಪೂಜಿಸ್ತಾ ಇದ್ರು ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು. ಆದರೆ ಇವತ್ತಿನ ಸಂಸ್ಕೃತಿ ನೋಡೆ, ಎಲ್ಲಿ ನನ್ನ ಪ್ರಿಯಕರನ ಜೊತೆ ಡೇಟಿಂಗ್ ಹೋಗುವಾಗ ನನ್ನ ಗಂಡ ನೋಡ್ದಾನೋ ಇಲ್ಲ ಗಂಡ ನೋಡಿ ಕೂಡ ಏನಾದರೂ ಟಾರ್ಚರ್ ಮಾಡಿದರೆ ಸಾಕು, ಅವನನ್ನು ಗುಂಡಿಕ್ಕಿ ಕೊಲ್ಲೋದು, ಫ್ರಿಜ್ಜಲ್ಲಿ ಹಾಕಿ ಕೊಲ್ಲೋದು, ವಿಷ ಹಾಕಿ ಕೊಲ್ಲೋದು, ಬಿ ಬಿ ಎಂ ಪಿ ವ್ಯಾನ್ಗಳಲ್ಲಿ ಹಾಕಿ ಕೊಲ್ಲೋದು, ಮತ್ತು ಬೈಕ್ ಹತ್ತಿಸಿ ಕೊಲ್ಲೋದು, ಇದು ಈ ಕಾಲದ ಹೆಣ್ಮಕ್ಳಿಗೆ ಟ್ರೆಂಡ್ ಆಗಿ ಹೋಗಿದೆ. ನಿಜಕ್ಕೂ ಒಬ್ಬ ಯುವಕ ಸಾಮಾನ್ಯವಾಗಿ ಮದುವೆ ಮಾಡ್ಕೊಳ್ಬೇಕಾದ್ರೂ ಹಿಂದೆ ಮುಂದೆ ನಾಲ್ಕು ಸಲ ಯೋಚನೆ ಮಾಡಬೇಕಂತ ಅಂತಹ ಪರಿಸ್ಥಿತಿ ಬಂದಿದೆ. ಹಿಂದಿನ ಒಂದು ಕಾಲದಲ್ಲಿ ನೂರು ಸುಳ್ಳು ಹೇಳಿ ಆದರೂ ಒಂದು ಮದುವೆ ಮಾಡುವಂಥ ಒಂದು ಗಾದೆ ಇತ್ತು. ಆದರೆ ಇವತ್ತಿನ ಕಾಲದಲ್ಲಿರುವಂಥ ಗಾದೆ ಏನಂದರೆ, ನೂರು ಸುಳ್ಳು ಹೇಳಿ ಆದರೂ ಅವಳ ವಾಟ್ಸಪ್ಪು ಇನ್ಸ್ಟಾಗ್ರಾಮನ್ನು ಒಂದು ಸಲ ಚೆಕ್ ಮಾಡ್ಕೋ, ಇಲ್ಲಾಂದರೆ ನಿನಗೂ ಕೂಡ ಮುಂದಿನ ದಿನದಲ್ಲಿ ಕಂಟಕ ಇದೆ ಅನ್ನೋ ಒಂದು ಗಾದೆ ಮಾತು ಇವತ್ತಿನ ಕಾಲಕ್ಕೆ ಶೂಟ್ ಆಗ್ತಾ ಇದೆ. ಯಾಕಂದರೆ ಇವತ್ತಿನ ಪರಿಸ್ಥಿತಿ ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟು ಮತ್ತು ವಾಟ್ಸಪ್, ಫೇಸ್ಬುಕ್ ಇವುಗಳನ್ನು ಮೊದಲು ಚೆಕ್ ಮಾಡಬೇಕು. ಯಾಕಂದರೆ ಇವುಗಳಲ್ಲಿ ಏನೇ ನಡೀತಾ ಇದೆ, ಯಾರ ಜೊತೆ ಸಂಬಂಧದಲ್ಲಿದ್ದಾರೆ ಅನ್ನೋದನ್ನು ಚೆಕ್ ಮಾಡ್ಕೊ ಮೇಲೇ ಮದುವೆ ಆಗೋದು ಒಳಿತು ಅನ್ನೋದು ಇವತ್ತು ಸದ್ಯದ ಪರಿಸ್ಥಿತಿ ಅನ್ನಿಸ್ತಾ ಇದೆ.